ಶ್ರೀ ಗುರುಭ್ಯೋ ನಮಃ. ಆತ್ಮೀಯರಿಗೆ ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಜಿತ್ ಕಾರಂತ್. ಈ ವಿಡಿಯೋವನ್ನು ಮಾಡುವ ಉದ್ದೇಶ ಗುರುಪೂರ್ಣಿಮಾ ಮಹತ್ವವನ್ನು ಕುರಿತಾಗಿದೆ. ಇದೇ ಬರುವ July ಹತ್ತನೇ ತಾರೀಕು ಗುರುವಾರ ಗುರುಪೂರ್ಣಿಮಾ. ಇದು ನಮಗೊಂದು ಸುಯೋಗ. ಈ ಬಾರಿ ಆಷಾಢ ಶುಕ್ಲ ಪೂರ್ಣಿಮಾ ಗುರುವಾರದಂದೇ ಬಂದಿದೆ. ಈ ದಿವಸ ಗುರುವನ್ನು ಆರಾಧಿಸುವುದು ನಮಗತ್ಯಂತ ಶ್ರೇಯಸ್ಕರ. ಅದರಲ್ಲಿಯೂ ಕೂಡ ಭಗವಾನ್ ವೇದವ್ಯಾಸರನ್ನು ನಾವು ಎಲ್ಲರೂ ವಿಶೇಷವಾಗಿ ಆರಾಧಿಸಬೇಕಾದದ್ದು ಕರ್ತವ್ಯ. ಯಾಕೆಂದರೆ ಸಮಗ್ರವಾದಂತಹ ವೇದಗಳನ್ನು ನಾಲ್ಕು ವಿಭಾಗವನ್ನಾಗಿಸಿ, ಅದಲ್ಲದೆ ಅಷ್ಟಾದಶ ಪುರಾಣಗಳನ್ನು ರಚಿಸಿ, ಉಪಪುರಾಣಗಳನ್ನು ರಚಿಸಿ ವಾಂಗ್ಮಯದ ಮಹತ್ವವನ್ನು ಸಾರಿದವರು ಭಗವಾನ್ ವ್ಯಾಸರು. ಅವರನ್ನು ಸ್ಮರಿಸುವ ಪುಣ್ಯ ದಿನ ಇದಾಗಿದೆ. ಆದರೆ ಜ್ಯೋತಿಷ್ಶಾಸ್ತ್ರದ ಪ್ರಕಾರವಾಗಿ ಈ ಮುಹೂರ್ತ ಹೇಗಿದೆ ಅಂದರೆ, ಗುರುವಾರ ಪೂರ್ಣಿಮಾ ತಿಥಿ ಹಾಗೂ ಪೂರ್ವಾಷಾಢ ನಕ್ಷತ್ರ, ಅಂದರೆ ಧನುರ್ರಾಶಿಯಲ್ಲಿ ಚಂದ್ರ ಸ್ಥಿತನಾಗಿರುವಂತಹ ಯೋಗ. ಈ ಕಾಲದಲ್ಲಿಯೇ ಚಂದ್ರನಿಂದ ಸಪ್ತಮದಲ್ಲಿ ಅಂದರೆ ಮಿಥುನ ರಾಶಿಯಲ್ಲಿ ಗುರು ಸ್ಥಿತನಾಗಿದ್ದಾನೆ. ಪರಸ್ಪರ ಗುರು ಮತ್ತು ಚಂದ್ರ ಇಬ್ಬರು ನೋಡಿಕೊಳ್ಳುತ್ತಾರೆ. ಇದರ ಕಾರಣದಿಂದ ಅತ್ಯಂತ ವಿಶೇಷವಾದ ಗಜಕೇಸರಿ ಎನ್ನುವಂತಹ ಯೋಗ ಸಿದ್ಧಿಯಾಗಿದೆ. ಈ ಗಜಕೇಸರಿ ಯೋಗದ ಪೂರ್ಣ ಫಲವನ್ನು ನಾವು ಪಡೆಯುವುದು ಹೇಗೆ ಎನ್ನುವಂಥದ್ದನ್ನು ನಾವು ವಿಮರ್ಶೆ ಮಾಡಿದಾಗ, ಗುರು ಮತ್ತು ಚಂದ್ರರ ಆರಾಧನೆಯನ್ನು ನಾವು ಮಾಡುವುದರಿಂದ ಇದು ಅತ್ಯಂತ ಸುಲಭದಲ್ಲಿ ಸಿದ್ಧಿಯಾಗುತ್ತದೆ. ಅದಲ್ಲದೆ ಪೂರ್ವಭಾವಿಯಾಗಿ ವೇದವ್ಯಾಸರ ಪೂರ್ಣಾನುಗ್ರಹವನ್ನು ಎಲ್ಲರೂ ಕೂಡ ಮಾಡಬೇಕು, ಪಡೆದುಕೊಳ್ಳಬೇಕಾಗಿದೆ. ಅದಕ್ಕೆ ಬೇಕಾಗಿ ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ ಎನ್ನುವ ವೇದವ್ಯಾಸರ ಮಹತ್ವವನ್ನು ಸಾರುವ ಈ ಶ್ಲೋಕವನ್ನು ಪಠಿಸುವುದರಿಂದಲೂ, ಜೊತೆಗೆ ಗುರು ಮತ್ತು ಚಂದ್ರ ಇವರ ಸ್ತೋತ್ರ ಪಠನ, ಇದರಲ್ಲಿ ವಿಶೇಷವಾಗಿ ಗುರು ಕವಚ ಮತ್ತು ಚಂದ್ರ ಕವಚ ಎನ್ನುವಂತಹ ಸ್ತೋತ್ರಗಳಿವೆ. ಅವುಗಳನ್ನು ಪಠಿಸುವುದರಿಂದಲೂ ಕೂಡ ನಾವು ಈ ಗಜಕೇಸರಿ ಎನ್ನುವಂತಹ ಯೋಗದ ಸಂಪೂರ್ಣ ಫಲವನ್ನು ದ್ವಾದಶ ರಾಶಿಯವರು ಕೂಡ ಪಡೆಯುವುದಕ್ಕೆ ಸಾಧ್ಯವಿದೆ. ಈ ಅವಕಾಶವನ್ನು ಎಲ್ಲರೂ ಕೂಡ ಸದುಪಯೋಗ ಮಾಡಿಕೊಳ್ಳೋಣ ಎನ್ನುವುದಾಗಿ ಹಾರೈಸ್ತೇನೆ. ಈಗ ಗುರುಕವಚ ಮತ್ತು ಚಂದ್ರಕವಚ ಇದು ಲಭ್ಯವಿಲ್ಲ ಮತ್ತು ಅದನ್ನು ಪಠಿಸುವುದಕ್ಕೆ ನಮಗೆ ಸಮಯಾವಕಾಶ ಇಲ್ಲ ಎನ್ನುವಂಥವರು ನಾನು ಈಗ ಹೇಳಬಹುದಾದ ನವಗ್ರಹ ಸ್ತೋತ್ರದಲ್ಲಿ ಬರುವ ಚಂದ್ರನ ಸ್ತೋತ್ರ ಹಾಗೂ ಗುರುವಿನ ಸ್ತೋತ್ರ ಇದನ್ನು ಪಠಿಸುವುದರಿಂದ ಅತ್ಯಂತ ಶ್ರೇಯಸ್ಸನ್ನು ಪಡೆಯುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಈ ಸ್ತೋತ್ರಗಳನ್ನು ಹೆಚ್ಚು ಹೆಚ್ಚು ಜಪಿಸಬೇಕಾಗತ್ತೆ ಪೂರ್ಣಿಮಾ ತಿಥಿಯಂದು. ಪ್ರಾತಃ ಕಾಲ ಸೂರ್ಯೋದಯಕ್ಕೆ ಸರಿಯಾಗಿ ಅಥವಾ ಸೂರ್ಯಾಸ್ತಮಾನ ಆದ ಬಳಿಕ ಪೂರ್ವಾಭಿಮುಖ ಮತ್ತು ಸಾಯಂಕಾಲವಾದರೆ ಪಶ್ಚಿಮಾಭಿಮುಖವಾಗಿ ಕುಳಿತು ಈ ಮಂತ್ರಗಳನ್ನು ಜಪಿಸುವುದು ಅತ್ಯಂತ ಶ್ರೇಯಸ್ಕರ. ಮಂತ್ರಗಳು ಹೀಗಿವೆ: ದಧಿಶಂಖ ತುಷಾರಾಭಂ ಕ್ಷೀರೋದಾರ್ಣವ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ಮುಕುಟಭೂಷಣಂ. ಇದು ಚಂದ್ರಮಂತ್ರವಾದರೆ, ದೇವಾನಾಂಚ ಋಷೀಣಾಂಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇತಂ ತನ್ನಮಾಮಿ ಬೃಹಸ್ಪತಿಂ ಎನ್ನುವುದಾಗಿ ಬರುವ ಗುರುಮಂತ್ರ. ಈ ಎರಡು ಮಂತ್ರಗಳನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಬರೆದಿರ್ತೇನೆ. ಇದನ್ನು ನೀವು ನೋಡಿಕೊಂಡು ಅನುಷ್ಠಾನವನ್ನು ಮಾಡುವುದರಿಂದ ಗುರುವಿನ ಪೂರ್ಣಾನುಗ್ರಹ ಉಂಟಾಗುತ್ತದೆ. ನಾವೆಲ್ಲರೂ ಕೂಡ ಗುರುವಿನ ಋಣದಲ್ಲಿದ್ದೇವೆ ಎನ್ನುವುದನ್ನು ಮರೆಯುವ ಹಾಗಿಲ್ಲ. ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಬದುಕಿಗೆ ಬೇಕಾದ ಎಲ್ಲ ವಿದ್ಯೆಗಳನ್ನು ಕೊಟ್ಟವರು ಗುರುಗಳು. ಅಂತಹ ಗುರುವನ್ನು, ಗುರು ಪರಂಪರೆಯನ್ನು ನಾವು ಸದಾ ಸ್ಮರಿಸುತ್ತಾ ಇರಬೇಕು. ಹಾಗಾಗಿ ಈ ಗುರುಪೂರ್ಣಿಮೆಯ ಶುಭಾವಸರದಲ್ಲಿ ಎಲ್ಲರಿಗೂ ಗುರುವಿನ ಅನುಗ್ರಹವಾಗಲಿ ಎನ್ನುವುದಾಗಿ ಹಾರೈಸ್ತೇನೆ. ಧನ್ಯವಾದಗಳು. ಶುಭಮಸ್ತು.